Hi Kannada Veda YouTube ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ಸೊ ಇವತ್ತು ಸ್ವಲ್ಪ ಜಾಸ್ತಿನೇ ತಡ ಆಗಿದೆ ಅಂತ ಹೇಳ್ಬೋದಾಗಿರುವಂಥದ್ದು. ಬೆಳಗ್ಗಿಂದ ಸಾಕಷ್ಟು ಒಂದು ಪ್ರಶ್ನೆಗಳನ್ನು ಇನ್ಸ್ಟಾಮಲ್ಲಿ ಕೂಡ ಕೇಳ್ತಾ ಇದ್ದಾರೆ, ಟೆಲಿಗ್ರಾಮಲ್ಲಿ ಕೂಡ ಮೆಸೇಜ್ಗಳನ್ನು ಮಾಡ್ತಾ ಇದ್ದಾರೆ, ಕೆಲವರು ಕಮೆಂಟಲ್ಲೂ ಕೂಡ ಕೇಳ್ತಾ ಇರುವಂಥದ್ದು. ಸಾಕಷ್ಟು ವಿದ್ಯಾರ್ಥಿಗಳ ಒಂದು ಪ್ರಶ್ನೆಗಳು ಹೆಚ್ಚಾಗಿ ಬರ್ತಾನೆ ಇದ್ದಾವೆ. ನಿನ್ನೆ ಸೆಕೆಂಡ್ ರೌಂಡ್ ಒಂದು ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಅಂತೂ ಪ್ರಕಟ ಆಯಿತು. ಸೊ ಅದು ಪ್ರಕಟ ಆದಮೇಲೆ ಕೆಲವು ವಿದ್ಯಾರ್ಥಿಗಳಿಗೆ ಕಾಲೇಜು ಫಸ್ಟ್ ರೌಂಡಲ್ಲಿ ಸಿಗದೆ ಇರುವಂಥವ್ರಿಗೆ ಸೆಕೆಂಡ್ ರೌಂಡಲ್ಲಿ ಸಿಕ್ಕಿದೆ. ಕೆಲವೊಂದು ವಿದ್ಯಾರ್ಥಿಗಳಿಗೆ ಲಿಸ್ಟಲ್ಲಿ ಹೆಸರೇ ಬಂದಿಲ್ಲ. ಇನ್ನು ಕೆಲವು ವಿದ್ಯಾರ್ಥಿಗಳಿಗೆ ಲಿಸ್ಟಲ್ಲಿ ಹೆಸರು ಬಂದಿದೆ, ಸ್ಟಾರ್ ಮಾರ್ಕ್ ಬಂದಿದೆ. ಇನ್ನು ಕೆಲವ್ರಿಗೆ ಸೊ ಏನೋ ಒಂದು ಸುದ್ದಿಗಳೆಲ್ಲ ವಿದ್ಯಾರ್ಥಿಗಳಿಗೆ ಈ ಥರ ಆಗಿರುವಂಥದ್ದು. ಇದ್ರ ಬಗ್ಗೆ ವಿಡಿಯೋದಲ್ಲಿ ಮಾಹಿತಿನ ತಿಳಿಸ್ತಾ ಇರುವಂಥದ್ದು. ಮೊದಲನೇದಾಗಿ ಇಲ್ಲಿ ಸ್ಟಾರ್ ಮಾರ್ಕ್ ಹೆಚ್ಚಿಗೆ ವಿದ್ಯಾರ್ಥಿಗಳಿಗೆ ಬಂದಿರೋದ್ರಿಂದ ಆ ಒಂದು ಸ್ಟಾರ್ ಮಾರ್ಕ್ ಬಂದಿರತಕ್ಕಂಥ ವಿದ್ಯಾರ್ಥಿಗಳ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿನ ಕೊಡ್ತಾ ಇದ್ದೀವಿ. ಆ ಒಂದು ವಿದ್ಯಾರ್ಥಿಗಳಿಗೆ ಯಾಕೆ ಸ್ಟಾರ್ ಮಾರ್ಕನ್ನು ಕೊಟ್ಟಿದ್ದಾರೆ, ಮುಂದೆ ಆ ಒಂದು ವಿದ್ಯಾರ್ಥಿಗಳು ಏನು ಮಾಡಬೇಕು, ಮತ್ತೆ ಅವರಿಗೆ ಸೀಟ್ ಸಿಗೋದಿಲ್ವಾ, ಏನು ಎತ್ತೆ ಎಂಬುದರ ಕುರಿತು ಕಂಪ್ಲೀಟ್ ಮಾಹಿತಿ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ Bed ಕುರಿತು ಇತರೆ ಒಂದು ವಿಡಿಯೋಸ್ಗಳು ಮುಂದಿನ ಒಂದು ಸರಣಿಯ ರೂಪದಲ್ಲಿ ನಿಮಗೆ ಬರ್ತಾ ಹೋಗುತ್ತೆ ಅಂತ ಹೇಳ್ತಾ, Kannada Veda ಯೂಟ್ಯೂಬ್ ಚಾನಲ್ಗೆ Bed ಕುರಿತು ಮಾಹಿತಿನ ಪಡ್ಕೊಳ್ಳೋದಕ್ಕೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈ ವಿಡಿಯೋ ಡಿಸ್ಕ್ರಿಪ್ಷನ್ ಇನ್ಸ್ಟಾ, ಫೇಸ್ಬುಕ್, ಟೆಲಿಗ್ರಾಮ್ ಚಾನಲ್ಗಳ ಲಿಂಕ್ ಇರುತ್ತೆ. ಟೆಲಿಗ್ರಾಮಲ್ಲಿ official updates, information, notification, P D ಎಫ್ಸ್ಗಳೆಲ್ಲ upload ಆಗ್ತಿರ್ತವೆ ಅಂತ ಹೇಳ್ತಾ, ಫೇಸ್ಬುಕ್ ಲಿಂಕ್ ಕೂಡ ಇವ್ರ ಡಿಸ್ಕ್ರಿಪ್ಷನ್ ಇರುತ್ತೆ, ಇನ್ಸ್ಟಾಮ್ ಲಿಂಕ್ ಕೂಡ ಇರುತ್ತೆ. ಇನ್ಸ್ಟಾಮ್ ಲಿಂಕ್ ಥರ ಪ್ರಶ್ನೆ ಡೌಟ್ ಇದ್ರೆ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋ ಮೂಲಕ ತಮ್ಮ ಪ್ರಶ್ನೆಗಳಿಗೆ ಉತ್ತರ ಪಡ್ಕೋಬೋದು ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ಬಿಡೋಣ. ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದ್ರೆ ಡಿಸ್ಲೈಕ್ ಮಾಡಿ, ಅದೇನು don't worry ಅಂತ ಹೇಳ್ತಾ ಇದನ್ನ ಕೂಡ ವೀಕ್ಷಣೆ ಮಾಡ್ಕೋಬೋದು ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬಂದ್ಬಿಡೋಣ. ಸೊ ಸೆಕೆಂಡ್ ರೌಂಡ್ ಒಂದು ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಲ್ಲಿ ಜನವರಿ ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬಿಡುಗಡೆ ಮಾಡಿದ್ದಾರೆ. ಇದರಲ್ಲಿ ವಿದ್ಯಾರ್ಥಿಗಳಿಗೆ ಆರ್ಟ್ಸ್ದು ಸೈನ್ಸ್ದು ಒಂದು ಕಟ್ ಆಫ್ ಆಗಿರ್ಬೋದು, ವಿದ್ಯಾರ್ಥಿಗಳಿಗೆ ಗೈಡ್ಲೈನ್ಸನ್ನು ಕೂಡ ಇಲಾಖೆಯವರು ಪ್ರಕಟ ಮಾಡಿದ್ದಾರೆ. ಅದನ್ನು ನಾವು ಸೊ ನಮ್ಮ ಒಂದು ಟೆಲಿಗ್ರಾಮ್ ಚಾನಲಲ್ಲಿ ಅಪ್ಲೋಡ್ ಕೂಡ ಮಾಡಿದ್ದೇವೆ. ವಿದ್ಯಾರ್ಥಿಗಳು ಆರಾಮಾಗಿ ವೀಕ್ಷಣೆ ಕೂಡ ಮಾಡ್ಕೋಬೋದು ಅಂತಲೂ ಕೂಡ ಮಾಹಿತಿನ ಕೊಟ್ಟಿದ್ವಿ. ಇನ್ನೂ ಕೂಡ ಅಲ್ಲೇ ಇದೆ, ವೀಕ್ಷಣೆ ಮಾಡ್ಕೋಬೋದು ಅಂತ ಹೇಳ್ತಾ, ಇದೀಗ ಸ್ಟಾರ್ ಮಾರ್ಕ್ಗಳು ಕೆಲವು ವಿದ್ಯಾರ್ಥಿಗಳಿಗೆ ಬಂದಿದೆ. ಕೆಲವು ವಿದ್ಯಾರ್ಥಿಗಳಲ್ಲ, ಮೆಜಾರಿಟಿ ವಿದ್ಯಾರ್ಥಿಗಳಿಗೆ ಸ್ಟಾರ್ ಮಾರ್ಕ್ಗಳು ಬಂದಿದೆ. ಸ್ಟಾರ್ ಮಾರ್ಕ್ ಯಾಕೆ ಬಂದಿದೆ ಅಂತಲೇ ಸಾಕಷ್ಟು ಜನ ವಿದ್ಯಾರ್ಥಿಗಳು ಡೌಟ್ ಇರ್ತಕ್ಕಂಥದ್ದು. ನಿಮ್ಗೆ ಇಲ್ಲಿ ಸ್ಕ್ರೀನ್ ಮೇಲೆ ಕೂಡ ವೀಕ್ಷಣೆ ಮಾಡ್ತಾ ಇರ್ತೀರಾ. ಸೊ ಸ್ಟಾರ್ ಮಾರ್ಕ್ ಏನಕ್ಕೆ ಕೊಟ್ಟಿದ್ದಾರೆ ಅಂತ ಇಲಾಖೆ ಕಡೆಯಿಂದನೇ ಸೊ ಅಲ್ಲಿ ಸ್ಟಾರ್ ಮಾರ್ಕ್ಗೆ ಅಲ್ಲಿ ಮೆನ್ಷನ್ ಕೂಡ ಮಾಡಿರುವಂಥದ್ದು. ಹೆಚ್ಚು ಅಂದರೆ ನಾನು ನಿಮಗೆ ಅರ್ಥ ಆಗೋ ಥರ ಕನ್ನಡದಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ನಿಮಗೆ ಸ್ಟಾರ್ ಮಾರ್ಕ್ ಬಂದಿರುವಂಥದ್ದು ಯಾವ ಕಾರಣಕ್ಕೆ ಅಂತಂದರೆ, ಯಾಕೆ ಸ್ಟಾರ್ ಮಾರ್ಕ್ನ ಕೊಟ್ಟಿದ್ದಾರೆ ಅಂತ ಹೇಳಿದರೆ ವಿದ್ಯಾರ್ಥಿಗಳಿಗೆ ಹೆಚ್ಚು ಕಾಲೇಜನ್ನ ಆಯ್ಕೆ ಮಾಡದಿರುವಂಥ ರೀಸನ್ ಆಗಿರುತ್ತೆ. ಅಂದರೆ ನಿಮ್ಮೊಂದು ಪರ್ಸೆಂಟೇಜ್ ಏನೋ ಒಂದು ಇರುತ್ತೆ, ಆ ಒಂದು ಪರ್ಸೆಂಟೇಜ್ಗೆ ನೀವು ಆಯ್ಕೆ ಮಾಡಿರ್ತಕ್ಕಂಥ ಕಾಲೇಜುಗಳಲ್ಲಿ ಸೀಟ್ ಇರೋದಿಲ್ಲ. ಅಂದರೆ ಇನ್ನು ಹೆಚ್ಚಿಗೆ ಪರ್ಸೆಂಟೇಜ್ ಇರತಕ್ಕಂಥ ವಿದ್ಯಾರ್ಥಿಗಳು ಆ ಒಂದು ಕಾಲೇಜುಗಳಿಗೆ ಅರ್ಜಿಯನ್ನು ಸಲ್ಲಿಸಿರ್ತಾರೆ. ಸೊ ಹಾಗಾಗಿ ಈಗ ನೀವು ಎ ಬಿ ಸಿ ಡಿ ಅಂತಂದ್ಬಿಟ್ಟು ನಾಲ್ಕು ಕಾಲೇಜುಗಳಿಗೆ ಅಪ್ಲಿಕೇಶನ್ ಹಾಕಿದ್ದೀರಾ ಅನ್ಕೊಳ್ಳಿ, ಉದಾಹರಣೆಗೆ ಹೇಳ್ತಿರುವಂಥದ್ದು. So A B C D ಅಂತಕ್ಕಂಥ ನಾಲ್ಕು ಕಾಲೇಜುಗಳಿಗೆ ನೀವು ಅಪ್ಲಿಕೇಶನ್ ಹಾಕಿದಾಗ ನಿಮ್ಮ ಪರ್ಸೆಂಟೇಜು ಒಂದು ಉದಾಹರಣೆಗೆ ಎಪ್ಪತ್ತೈದು ಇದೆ ಅನ್ಕೊಳ್ಳಿ. ಸೊ ಎಪ್ಪತ್ತ ಆರಕ್ಕಿಂತ ಹೆಚ್ಚಿಗೆ ಅಥವಾ ಎಪ್ಪತ್ತೈದಕ್ಕಿಂತ ಹೆಚ್ಚಿಗೆ ಇರುವಂಥ ವಿದ್ಯಾರ್ಥಿಗಳು ಆ ಒಂದು ಎ ಬಿ ಸಿ ಡಿ ಕಾಲೇಜಿಗೆ ಅಪ್ಲಿಕೇಶನ್ ಹಾಕಿದಾಗ ಆ ವಿದ್ಯಾರ್ಥಿಗಳಿಗೆ ಸಿಗುತ್ತೆ. ಸೊ ಆ ಒಂದು ರೀಸನಿಂದ ಆ ಒಂದು ಕಾಲೇಜಲ್ಲಿ ಎ ಬಿ ಸಿ ಡಿ ಕಾಲೇಜಲ್ಲಿ ನಿಮ್ಮ ಒಂದು ಪರ್ಸೆಂಟೇಜ್ಗೆ ಸೀಟ್ ಇಲ್ಲ, ನೀವು ಎಲಿಜಿಬಲ್ ಇದ್ದೀರಾ Bed ಮಾಡಲಿಕ್ಕೆ. ಸೊ ಅವರು ಎಲಿಜಿಬಲ್ ಲಿಸ್ಟಲ್ಲಿ ನಿಮ್ಮ ಹೆಸರು ಇರೋದ್ರಿಂದ, ವೆರಿಫಿಕೇಷನ್ ಎಲ್ಲ ಆಗಿರೋದ್ರಿಂದ ಎಲಿಜಿಬಲ್ ಅಂತೂ ಇದ್ದೀರಾ, ಬಟ್ ಆದರೆ ನೀವು ಅಪ್ಲಿಕೇಶನ್ ಹಾಕಿರತಕ್ಕಂತಹ ಕಾಲೇಜ್ಗಳೇನಿದಾವಲ್ಲ ಆ ಒಂದು ಕಾಲೇಜಲ್ಲಿ ನಿಮಗೆ ಸೀಟು ಇಲ್ಲ, ಅಂದರೆ ಪರ್ಸೆಂಟೇಜ್ ನಿಮ್ಮ ಪರ್ಸೆಂಟೇಜ್ಗೆ ಸೀಟ್ ಉಳಿದಿರಲಿಲ್ಲ. ಸೊ ಆ ಒಂದು ರೀಸನಿಂದ ನೇಮ್ ಕೊಟ್ಟಿದ್ದಾರೆ, ಸ್ಟಾರ್ ಮಾರ್ಕ್ ಕೊಟ್ಟಿರುವಂಥದ್ದು. ಅಂದರೆ ನಿಮ್ಮ ಒಂದು ಕಟ್ ಆಫ್ ಏನು ಪ್ರಕಟ ಮಾಡ್ತಾರೆ ಇಲಾಖೆ ಕಡೆಯಿಂದ, ಸೊ ಒಂದು ಎಷ್ಟು ಕಟ್ ಆಫ್ ಅಂತ ಈ ಬಾರಿ ಸೆಕೆಂಡ್ ರೌಂಡ್ದು ಫಸ್ಟ್ ರೌಂಡ್ದು ಎಲ್ಲ ಕಟ್ ಆಫ್ಗಳು ಬರ್ತಿರ್ತಾವಲ್ಲ, ಅದೇ ರೀತಿ ಸೆಕೆಂಡ್ ರೌಂಡ್ ಕಟ್ ಆಫ್ ಕೂಡ ಒಂದು ನಿಂತಿರುತ್ತೆ. ಆ ಒಂದು ಕಟ್ ಆಫ್ಗಿಂತ ನಿಮ್ಮ ಪರ್ಸೆಂಟೇಜ್ ಜಾಸ್ತಿನೇ ಇರುತ್ತೆ. ಆ ಒಂದು ರೀಸನಿಂದ ನಿಮ್ಮ ಹೆಸರನ್ನ ಮೆನ್ಷನ್ ಮಾಡಿ ಸ್ಟಾರ್ ಮಾರ್ಕ್ನ ಕೊಟ್ಟಿರ್ತಾರೆ ಅಷ್ಟೇ. ಸೊ ನಿಮ್ಮ ಹೆಸರು ಪಕ್ಕದಲ್ಲಿ ಸ್ಟಾರ್ ಮಾರ್ಕ್ ಏನು ಬಂದಿರುತ್ತಲ್ಲ, ಸ್ಟಾರ್ ಮಾರ್ಕ್ ಯಾಕೆ ಬರುತ್ತೆ ಅಂತ ಹೇಳಿದ್ರೆ ಹೆಚ್ ಕೆ ಕಾಲೇಜನ್ನ ಆ ವಿದ್ಯಾರ್ಥಿ ಸೆಲೆಕ್ಟ್ ಮಾಡಿಲ್ಲ ಅಂತ. ಅಂದರೆ ಹೆಚ್ ಕೆ ಕಾಲೇಜ್ ಯಾಕೆಂದರೆ ಅವನ ಪರ್ಸೆಂಟೇಜ್ಗಿಂತ ಹೆಚ್ಚಿಗೆ ಪರ್ಸೆಂಟೇಜ್ ಇರ್ತಕ್ಕಂಥ ವಿದ್ಯಾರ್ಥಿಗಳು ಅವನ ಅಪ್ಲಿಕೇಶನ್ ಹಾಕಿರ್ತಕ್ಕಂಥ ಕಾಲೇಜಿಗೆ ಅಪ್ಲಿಕೇಶನ್ ಹಾಕಿದಾಗ ಅವ್ರಿಗೆ ಸೀಟ್ ಸಿಗುತ್ತೆ. ಈ ವಿದ್ಯಾರ್ಥಿ ಎಲಿಜಿಬಲ್ ಇದ್ರೂ ಕೂಡ ಇವನಿಗೆ ಸೀಟು ಸಿಕ್ಕಿರೋದಿಲ್ಲ, ಹಾಗಾಗಿ ಸ್ಟಾರ್ ಮಾರ್ಕ್ ಕೊಟ್ಟಿರ್ತಾರೆ. ಸೊ ಈಗ ಸ್ಟಾರ್ ಮಾರ್ಕ್ ಯಾಕೆ ಬರುತ್ತೆ ಅಂತ ಗೊತ್ತಾಯಿತು. ನೀವು ಹೆಚ್ಚಿಗೆ ಕಾಲೇಜನ್ನು ಸೆಲೆಕ್ಟ್ ಮಾಡಿರೋದಿಲ್ಲ ಮತ್ತು ನಿಮ್ಮ ಪರ್ಸೆಂಟೇಜ್ ಕೂಡ ಕಡಿಮೆ ಇರುತ್ತೆ. ಈ ಒಂದು ರೀಸನಿಂದ ಸ್ಟಾರ್ ಮಾರ್ಕ್ ಕೊಡ್ತಾರೆ ಅಂತ ಗೊತ್ತಾಯ್ತು. ಇವಾಗ ಮುಂದೆ ಏನು ಮಾಡಬೇಕು ಈ ಒಂದು ವಿದ್ಯಾರ್ಥಿಗಳು ಮತ್ತೆ ಸೀಟೇ ಸಿಗೋದಿಲ್ವಾ ಅಂತ ಹೇಳಿದ್ರೆ, ನೆಕ್ಸ್ಟ್ ವಿದ್ಯಾರ್ಥಿಗಳಿಗೆ ಆಪ್ಷನ್ ಎಂಟ್ರಿ ಅಂತ ಒಂದು ಅವಕಾಶ ಕೊಡ್ತಾರೆ. ಸೊ ಇಲ್ಲಿ ಸ್ಕ್ರೀನ್ ಕೂಡ ವೀಕ್ಷಣೆ ಮಾಡ್ತಾ ಇರ್ಬೋದು, ವಿದ್ಯಾರ್ಥಿಗಳಿಗೆ ಆಪ್ಷನ್ ಎಂಟ್ರಿ ಯಾವಾಗ ಮಾಡ್ತಾರೆ ಅಂತ ಇಲಾಖೆ ಕಡೆಯಿಂದ ಒಂದು ಪ್ರಕಟಣೆಯನ್ನು ಕೂಡ ವಿದ್ಯಾರ್ಥಿಗಳಿಗೆ ಹೊರಡಿಸ್ಬಿಟ್ಟು ಹಿಂದೆ ಮಾಹಿತಿನ ಕೂಡ ಕೊಟ್ಟಿದ್ರು. ಸೊ ಅಲ್ಲಿ ವಿದ್ಯಾರ್ಥಿಗಳು ಮೂರನೇ ಸುತ್ತು ಅಂತ ಮಾಹಿತಿನ ಕೊಟ್ಟಿದ್ರಲ್ಲ, ಅರ್ಹತಾ ಪಟ್ಟಿ ಇತ್ಯಾದಿ ಎಲ್ಲ ಮಾಹಿತಿನ ಕೊಟ್ಟಿದ್ರಲ್ಲ, ಆದ್ಯತೆ ನೀಡುವಿಕೆ ಅಂತ ಕೊಟ್ಟಿದ್ದಾರೆ ಆಪ್ಷನ್ ಎಂಟ್ರಿ. ಇನ್ನು ಜನವರಿ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಜನವರಿ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರೊಳಗಾಗಿ, ಜನವರಿ ಇಪ್ಪತ್ತೆರಡನೇ ತಾರೀಕಿನಿಂದ ಜನವರಿ ಇಪ್ಪತ್ನಾಲ್ಕನೇ ತಾರೀಕಿನ ಒಳಗಾಗಿ ಆಪ್ಷನ್ ಎಂಟ್ರಿ ಅಂತ ವಿದ್ಯಾರ್ಥಿಗಳು ಮಾಡಬೇಕಾಗುತ್ತೆ. ಸೀಟ್ ಮೆಟ್ರಿಕ್ಸ್ ಅಂದ್ಬಿಟ್ಟು ವಿದ್ಯಾರ್ಥಿಗಳಿಗೆ ಇಲಾಖೆ ಕಡೆಯಿಂದ ಒಂದು ಪ್ರಕಟ ಮಾಡ್ತಾರೆ. ಆ ಒಂದು ಸೀಟ್ ಮೆಟ್ರಿಕ್ಸ್ ಅನ್ನ ನೋಡ್ಕೊಳ್ಳಿ. ಸೀಟ್ ಮೆಟ್ರಿಕ್ಸ್ ಅಂದ್ರೆ ಈ ತರ ಬಂದಿರುತ್ತೆ, ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, ಯಾವ್ಯಾವ ಕಾಲೇಜಲ್ಲಿ. ಸೊ ಇನ್ಸ್ಟಿಟ್ಯೂಷನ್ಸ್ ವೈಸ್ ಎಲ್ಲ ಪ್ರಕಟ ಮಾಡಿರ್ತಾರೆ. ಸೊ ಕ್ಯಾಟಗರಿ ವೈಸಲ್ಲಿ ಕೂಡ ಅಲ್ಲಿ ಇರುತ್ತೆ ಅದು. ಸೊ ಹೈದರಾಬಾದ್ Karnataka ಆ ಒಂದು ವೈಸಲ್ಲಿ ಕೂಡ ಇರುತ್ತೆ ವಿದ್ಯಾರ್ಥಿಗಳಿಗೆ. Two A two B three A three B category one S C S T ವಿದ್ಯಾರ್ಥಿಗಳಿಗೆ ಜಿ ಎಮ್ ಎಲ್ ಎಸ್ ಸೀಟ್ ಇದಾವೆ ಆ ಒಂದು ಕಾಲೇಜುಗಳಲ್ಲಿ ಅಂತ ಪ್ರಕಟ ಮಾಡಿರ್ತಾರೆ. ಆ ಸೀಟ್ ಮೆಟ್ರಿಕ್ಸು ಇನ್ನೊಂದು ಕೂಡ ಪ್ರಕಟ ಆಗುತ್ತೆ ವಿದ್ಯಾರ್ಥಿಗಳಿಗೆ. ಅದನ್ನು ನೋಡಿಕೊಂಡು ಯಾವ ಕಾಲೇಜಲ್ಲಿ ಎಷ್ಟು ಸೀಟ್ ಇದೆ, ಸೊ ನಿಮಗೆ ಆ ಥರ ಸಿಗುತ್ತಾ ಏನು ಅಂತ ಆ ಒಂದು ಆರ್ಡರಲ್ಲಿ ನೀವು ಮತ್ತೆ ಪ್ರಿಫರೆನ್ಸನ್ನು ಚೇಂಜ್ ಮಾಡ್ಬೋದಾಗಿರುತ್ತೆ, ಅಥವಾ ಹೊಸದಾಗಿ ಎಲ್ಲ ಕಾಲೇಜನ್ನು ಡಿಲೀಟ್ ಮಾಡಿ ಕೂಡ ಆ್ಯಡ್ ಮಾಡ್ಬೋದಾಗಿರುತ್ತೆ. ಸೊ ಹಾಗಾಗಿ ವಿದ್ಯಾರ್ಥಿಗಳಿಗೆ ಜನವರಿ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಜನವರಿ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಒಳಗಾಗಿ ವಿದ್ಯಾರ್ಥಿಗಳಿಗೆ ಅವಕಾಶ ಕೊಟ್ಟಿರ್ತಾರೆ ಆ ಒಂದು ಡೇಟಲ್ಲಿ. ಸೊ ಆಪ್ಷನ್ ಎಂಟ್ರಿ ಮಾಡಲಿಕ್ಕೆ. ಸೊ ಈ ಒಂದು ಸ್ಟಾರ್ ಮಾರ್ಕ್ ಬಂದಿರತಕ್ಕಂಥ ವಿದ್ಯಾರ್ಥಿಗಳು ನೆಕ್ಸ್ಟ್ ರೌಂಡ್ ಅಂತ ಸೆಲೆಕ್ಟ್ ಮಾಡಿಕೊಂಡು ಸೆಕೆಂಡ್ ರೌಂಡ್ಗೆ ಅಂದರೆ ಥರ್ಡ್ ರೌಂಡ್ಗೆ ಹೋಗೋದ್ರ ಮುಖಾಂತರ ವಿದ್ಯಾರ್ಥಿಗಳು ಇವರು ಕೂಡ ಆಪ್ಷನ್ ಎಂಟ್ರಿ ಮಾಡಿ ಸೊ ಮುಂದಿನ ರೌಂಡಲ್ಲಿ ಕೂಡ ಕಾಲೇಜನ್ನು ಪಡ್ಕೋಬೋದಾಗಿರುತ್ತೆ. ಈ ಒಂದು ವಿದ್ಯಾರ್ಥಿಗಳಿಗೆ ಮೂರನೇ ಸುತ್ತಿನ ಅಂದರೆ ಥರ್ಡ್ ರೌಂಡ್ನ ಒಂದು ಆಯ್ಕೆ ಪಟ್ಟಿ ಏನಿದೆಲ್ಲ ಸೆಲೆಕ್ಷನ್ ಲಿಸ್ಟ್ ಪ್ರಕಟ ಆಗುವಂಥದ್ದು ಜನವರಿ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಜನವರಿ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು third round college selection list ಪ್ರಕಟ ಆಗುತ್ತೆ ವಿದ್ಯಾರ್ಥಿಗಳೇ. ಮೂರನೇ ಸುತ್ತಿನ ಸೀಟು ಹಂಚಿಕೆ ಪಟ್ಟಿ ಏನಿದೆಯಲ್ಲ, ಸೊ ಇಲ್ಲಿ ವಿದ್ಯಾರ್ಥಿಗಳಿಗೆ ಸ್ಟಾರ್ ಮಾರ್ಕ್ ಬಂದಿರೋರ್ಗೂ ಕೂಡ ಅಲ್ಲಿ ಸೀಟ್ ಸಿಗೋ ಸಾಧ್ಯತೆ ಇರುತ್ತೆ. ಬಟ್ ನೀವು ಆಪ್ಷನ್ ಎಂಟ್ರಿನ ಸರಿಯಾಗಿ ಮಾಡಬೇಕು. ಹೆಚ್ಚಿಗೆ ಸೀಟ್ ಇರುತ್ತಲ್ಲ ಆ ಒಂದು ಕಾಲೇಜ್ಗಳನ್ನೇ ಆಯ್ಕೆ ಮಾಡಬೇಕು. ಹೆಚ್ಚಿಗೆ ಸೀಟ್ ಇರಲಿಕ್ಕೆ ಕಷ್ಟ ಇರುತ್ತೆ, ಬಟ್ ಆದಷ್ಟು ಒಂದು ಸ್ವಲ್ಪ ಹೆಚ್ಚಿಗೆ ಒಂದು ತಲೆನ ಓಡಿಸಿ ವಿದ್ಯಾರ್ಥಿಗಳು ಆಪ್ಷನ್ ಎಂಟ್ರಿ ಮಾಡಬೇಕಾಗುತ್ತೆ. ಯಾವ ಥರ ಏನು ಅಂತ Kannada Veda ಯೂಟ್ಯೂಬ್ ಚಾನಲ್ ಕೂಡ ವಿಡಿಯೋ ಇರುವಂಥದ್ದು, ಅದನ್ನು ಕೂಡ ವೀಕ್ಷಣೆ ಮಾಡಿ ಅಂತ ಹೇಳ್ತಾ ಸೊ ವಿಡಿಯೋನ ಮುಗಿಸ್ತಾ ಇರುವಂಥದ್ದು. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ.